ಬೆಂಗಳೂರು ಉತ್ತರ ತಾಲೂಕು ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ 2025-26ನೇ ಗ್ರಾಮ ಸಭೆ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಡೆಯಿತು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಸ್ ಆರ್ ವಿಶ್ವನಾಥ್ ಅವರು ಬೆಳ್ಳಿ ರಥದಿಂದ ಡೋಲು ಕುಣಿತ ಮೆರವಣಿಗೆ ಮೂಲಕ ಕರೆತಂದರು. ಎಸ್ ಆರ್ ವಿಶ್ವನಾಥ್ ಹಾಗೂ ಪಂಚಾಯಿತಿ ಅಧ್ಯಕ್ಷರಾದ ಸರೋಜಮ್ಮ ಜೆ ಮತ್ತು ಸರ್ವ ಸದಸ್ಯರುಗಳು ದೀಪ ಬೆಳಗಿಸಿ ಕಾರ್ಯಕ್ರಮ ಚಾಲನೆ ಮಾಡಿದರು. ಈ ಸಂದರ್ಭದಲ್ಲಿ ಎಸ್ ಆರ್ ವಿಶ್ವನಾಥ್ ರವರು ಪಂಚಾಯಿತಿ ವತಿಯಿಂದ ಸಿಗುವ ಅನುದಾನ ಎಲ್ಲರೂ ಹಂಚಿಕೊಂಡು ತಿನ್ನಬೇಕು, ಇನ್ನು ಅಧಿಕಾರಿಗಳು ಬಂದಿದ್ದಾರೆ, ಪಂಚಾಯಿತಿಯಿಂದ ಸಿಗುವ ಸೌಲಭ್ಯದ ಬಗ್ಗೆ ತಿಳುವಳಿಕೆ ನೀಡುತ್ತಾರೆ ಎಂದು ಮಾತನಾಡಿದರು. ಅಧ್ಯಕ್ಷರಾದ ಸರೋಜಮ್ಮರವರು ಪಂಚಾಯಿತಿ ವತಿಯಿಂದ ವಿದ್ಯಾರ್ಥಿ ವೇತನದ ಚೆಕ್ ಅನ್ನು ನೀಡಲಾಯಿತು. ಅಂಗವಿಕಲರಿಗೆ ವೀಲ್ ಚೇರ್, ಕುಕ್ಕರ್, ಶಾಲಾ ಮಕ್ಕಳಿಗೆ ಬ್ಯಾಂಡ್ ಸೆಟ್, ಭಾಗ್ಯಲಕ್ಷ್ಮಿ ಬಾಂಡ್, ತೆಂಗಿನ ಸಸಿಯನ್ನು ವಿತರಿಸಲಾಯಿತು. ಈ ಗ್ರಾಮ ಸಭೆಗೆ ಅಧಿಕಾರಿಗಳು ಬಂದದ್ದು ಬಹಳ ಅಚ್ಚುಕಟ್ಟಾಗಿ ಸಭೆ ಯಶಸ್ವಿಯಾಯಿತು ಎಂದರು. ರಿಟೇಕ್. ಈ ಗ್ರಾಮ ಸಭೆಗೆ ಅಧಿಕಾರಿಗಳು ಬಂದು ಬಹಳ ಯಶಸ್ವಿಯಾಯಿತು, ಬಹಳ ಅಚ್ಚುಕಟ್ಟಾಗಿ ನಡೆಯಿತು ಎಂದು ಸರೋಜಮ್ಮ ಜೆ ಅಧ್ಯಕ್ಷರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಎಸ್ ಆರ್ ವಿಶ್ವನಾಥ್, ಪಂಚಾಯಿತಿ ಅಧ್ಯಕ್ಷರಾದ ಸರೋಜಮ್ಮ ಜೆ, ಉಪಾಧ್ಯಕ್ಷರಾದ ಗಂಗಾಧರಯ್ಯ, ಸದಸ್ಯರುಗಳು ರಿಟೇಕ್.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಸುದೀರ್ಘವಾದಂತಹ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ
ಉಪಾಧ್ಯಕ್ಷರಾದ ಗಂಗಾಧರಯ್ಯ, ಸದಸ್ಯರುಗಳು ಕುಮಾರಸ್ವಾಮಿ, ಉಮಾದೇವಿ, ರಾಮಕೃಷ್ಣಯ್ಯ, ಸೈಯದ್ ನಾಗಿನ್ ತಾಜ್, ಮಂಜುನಾಥ್, ರಮಾದೇವಿ ಕೆ, ಪ್ರೇಮಕುಮಾರಿ, ಗಂಗರಾಜು, ಸಂಪತ್ ಕುಮಾರ್, ಪುಟ್ಟೀರಮ್ಮ, ಭರತ್ ಎನ್, ಕವಿತಾ, ನಾಗಲಕ್ಷ್ಮಿ, ಪುಟ್ವೀರಪ್ಪ, ಕೆ ಉಮೇಶ್, ಚಿಕ್ಕತಾಯಮ್ಮ, ಬಿಎಸ್ ತ್ರಿವೇಣಿ, ನಾಗರತ್ನಮ್ಮ, ರಾಜು ತವರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೀಲವ್ವ ಅಂದಪಳ್ಳಿ, ಕಾರ್ಯದರ್ಶಿ ರಾಜೇಶ್ ಪಿ, ಲೆಕ್ಕ ಸಹಾಯಕರು, ಆಶಾ ಅಧಿಕಾರಿಗಳು, ಸಾರ್ವಜನಿಕರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಆಶಾ
ಮತ್ತೋರ್ವ ನಮ್ಮ ಹಿರಿಯ ಮುಖಂಡ ಮತ್ತು ಪ್ರಸ್ತುತ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಗಂಗಾಧರಯ್ಯವರೇ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಉಮೇಶ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಗಂಗರಾಜು, ಕುಮಾರು ಮತ್ತು ಎಲ್ಲ ನನ್ನ ಆತ್ಮೀಯ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳೇ, ವಿವಿಧ ಇಲಾಖೆಗಳಿಂದ ಬಂದಿರತಕ್ಕಂಥ ಅಧಿಕಾರಿಗಳೇ,
ವಿಶ್ವನಾಥ್ ಸರ್ ಅವರ ನೇತೃತ್ವದಲ್ಲಿ 25-26ನೇ ಸಾಲಿನ ಒಂದು ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೆವು.
ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈ ಗ್ರಾಮ ಸಭೆಗೆ ನಾವು ನಮ್ಮ ಊರಿನ ಗ್ರಾಮಸ್ಥರು, ಸದಸ್ಯರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಒಂದು ಗ್ರಾಮ ಸಭೆಯನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ.
ವರದಿ ಮುತ್ತಯ್ಯ ಎವಿ. ಇದು ನಮ್ಮ ಪಂಚಾಯಿತಿ ಸುದ್ದಿ.
ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಪಂಚಾಯತಿಯಿಂದನ ಈ ಅಂಗವಿಕಲರಿಗೆ ಕೆಲವೊಂದು ಚೆಕ್ಕುಗಳನ್ನ ಕೊಟ್ಟಿದ್ದೀವಿ. ಅಂಗನವಾಡಿಯವರಿಗೆ ಒಂದು ಕುಕ್ಕರು, ತಟ್ಟೆ, ಪ್ಲೇಟ್ಗಳನ್ನ ಕೊಟ್ಟಿದ್ದೀವಿ. ಮತ್ತೆ ಇವ್ರಿಗೆ ಸ್ಕೂಲು, ಸರ್ಕಾರಿ ಚಿಕ್ಕೋಲರೊಟ್ಟಿ ಸರ್ಕಾರಿ ಶಾಲೆಗೆ ಒಂದು ಡ್ರಮ್ ಬ್ಯಾಂಡ್ ಸೆಟ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೇವೆ. ವಿಕಲಚೇತನರಿಗೆ ಸಾಧು ಸಲಕರಣೆಗಳನ್ನ ಕೊಟ್ಟಿದ್ದೀವಿ.
ಈ ಖಾತಾ ಕೆಲವೊಂದು ಈ ಖಾತಾ ವಿತರಣೆಯನ್ನು ಕೂಡ ಮಾಡಿದ್ದೀವಿ.
ಒಟ್ಟಾರೆ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಯಶಸ್ವಿಯಾಗಿದೆ ಸರ್. ಎಲ್ಲ ನಮ್ಮ ಸಿಬ್ಬಂದಿಗಳು, ಗ್ರಾಮಸ್ಥರು, ಸದಸ್ಯರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡಿದ್ದಾರೆ.
ತಮ್ಮ ಹೆಸರು ಮೇಡಮ್?
ಸರೋಜಮ್ಮ ಅಧ್ಯಕ್ಷರು.